ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾಳೆ ಓಪನ್ ಆಗ್ತಿರುವಂಥ ಒಂದು IPOದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಆ ಕಂಪನಿ ಯಾವುದು, ಏನು ಬಿಸ್ನೆಸ್ ಮಾಡುತ್ತೆ, ಇಂಪಾರ್ಟೆಂಟ್ ಡೇಟ್ಸ್ ಯಾವುದು. ಹಾಗೆ ನಾವಂತೂ ಯಾವ IPOನು ಲಾಂಗ್ ಟರ್ಮ್ಗೆ ಕನ್ಸಿಡರ್ ಮಾಡೋದಿಲ್ಲ, ಮೂರ್ನಾಲ್ಕು ಕ್ವಾರ್ಟರ್ ಪರ್ಫಾರ್ಮೆನ್ಸ್ ಅನ್ನ ನೋಡೋವರೆಗೂ. ಹಾಗಾಗಿ ಶಾರ್ಟ್ ಟರ್ಮ್ಗೆ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ, ಇದೆಲ್ಲವನ್ನು ಕೂಡ ನಾವು ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ IPOನ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಬೇಕಿದ್ರೆ ಸ್ಟಡಿ ಮಾಡಿ ಅಪ್ಲೈ ಮಾಡಬಹುದಾ ಇಲ್ವಾ ಅಂತ ಡಿಸೈಡ್ ಮಾಡ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ಕಂಪನಿ ಬಗ್ಗೆ, ಈ IPOದ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಿಮ್ಮೊಂದಿಗೆ ಹಂಚ್ಕೊಳ್ತೇನೆ. ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನೋಡಬಹುದು. VRAJ Iron and Steel Limited ಕಂಪನಿಯ ಹೆಸರು. ಕಂಪನಿಯ ಹೆಸರಲ್ಲೇ ಇದೆ ಐರನ್ ಅಂಡ್ ಸ್ಟೀಲ್ ಅಂತ. ಅಂದ್ರೆ ಐರನ್ ಅಂಡ್ ಸ್ಟೀಲ್ ಬಿಸ್ನೆಸ್ ಅಲ್ಲಿ ಇರುವಂತಹ ಕಂಪನಿ. ಕಂಪನಿ ಬಗ್ಗೆ ನೋಡೋದಾದ್ರೆ ಜೂನ್ 2004ರಲ್ಲಿ ಶುರುವಾಗಿರುವಂತಹ ಕಂಪನಿ ನೋಡಬಹುದು. Manufactures sponge iron, MS billets and TMT bars under the brand Vraj. So Vraj brand ಅಡಿ sponge iron, MS billets and TMT bars ಅನ್ನು ಮ್ಯಾನುಫ್ಯಾಕ್ಚರ್ ಮಾಡುತ್ತೆ ಈ ಕಂಪನಿ. ಹಾಗೆ ಎರಡು ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ಸ್ ಇದೆ, ರಾಯ್ಪುರ್ ಅಂಡ್ ಬಿಲಾಸ್ಪುರ್ ಅಲ್ಲಿ, ಛತ್ತೀಸ್ಗಢದಲ್ಲಿ. ಟೋಟಲ್ ನಿಯರ್ಲಿ 53 ಎಕರೆಯಲ್ಲಿ ಪ್ಲಾಂಟ್ ಇದೆ. ಹಾಗೆ ಮ್ಯಾನುಫ್ಯಾಕ್ಚರಿಂಗ್ ಕೆಪಾಸಿಟಿ ಕೂಡ ನೋಡಬಹುದು, 2,31,600 ಟನ್ ಪರ್ ಇಯರ್ ಇದೆ ಕಂಪನಿಯ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ ನ ಕೆಪಾಸಿಟಿ. ಹಾಗೆ ಕಂಪನಿಯ ಪ್ರಾಡಕ್ಟ್ ಪೋರ್ಟ್ಫೋಲಿಯೋ ಕೂಡ ನೀವು ಇಲ್ಲಿ ನೋಡಬಹುದು. Sponge iron, TMT bars, MS billets and by products, dolochar, pellets and pig iron, ಈ ಪ್ರಾಡಕ್ಟ್ ಗಳನ್ನ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಹಾಗೆ ಟೋಟಲ್ ವರ್ಕ್ ಫೋರ್ಸ್ ಕೂಡ ನೋಡಬಹುದು, 533 ವರ್ಕ್ ಫೋರ್ಸ್ ಇದೆ. ಅದರಲ್ಲಿ 298 ಜನ ಪರ್ಮನೆಂಟ್ ಎಂಪ್ಲಾಯೀಸ್. ಹಾಗೆ 7 ರಿಜಿಸ್ಟರ್ಡ್ ಆಫೀಸ್ ಇದೆ ಕಂಪನಿ. ಇದಿಷ್ಟು ಕಂಪನಿ ಬಗ್ಗೆ ಒಂದಷ್ಟು ಮಾಹಿತಿ. ನಾವು ಕಂಪನಿಯ ಫೈನಾನ್ಷಿಯಲ್ಸ್ ಹೇಗಿದೆ ಅದನ್ನು ನೋಡೋದಾದ್ರೆ ಈ ಮೂರು ಮಾತ್ರ 12 ಮಂತ್ಸ್ ಇದೆ ಇಯರ್ಲಿ, ಇದು 9 ಮಂತ್ಸ್ ಡೇಟಾ ಇದೆ. ರೆವಿನ್ಯೂ ನೋಡಬಹುದು, 2021ರಲ್ಲಿ 290 ಇತ್ತು, ನಂತರ 414, ಈಗ 517ಕ್ಕೆ ಬಂದಿದೆ. 9 ಮಂತ್ಸ್ ಅಲ್ಲಿ 304 ಇದೆ. ನಂತರ ಪ್ಯಾಟ್ ಕೂಡ ನೋಡಬಹುದು, ನಿಯರ್ಲಿ 11 ಕೋಟಿ, ನಂತರ 28, ಈಗ 54. ಒಳ್ಳೆ ಪ್ರಮಾಣದಲ್ಲಿ ಪ್ಯಾಟ್ ಕೂಡ ಇಂಪ್ರೂವ್ ಆಗ್ತಾ ಇದೆ. ರಿಸರ್ವ್ಸ್ ಅಂಡ್ ಸರ್ಪ್ಲಸ್ ಕೂಡ ನೋಡಬಹುದು, ಇಲ್ಲೂ ಕೂಡ ಒಳ್ಳೆ ಪ್ರಮಾಣದಲ್ಲಿ ಇದೆ, ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಹಾಗೆ ಬಾರೋಯಿಂಗ್ಸ್ ಕೂಡ ಸ್ವಲ್ಪ ಮಟ್ಟಿಗೆ ಇದೆ, ನೀವು ಇಲ್ಲಿ ನೋಡಬಹುದು. ಈಗ ಸ್ವಲ್ಪ ಜಾಸ್ತಿ ಕೂಡ ಆಗಿದೆ, 22ರಿಂದ 49 ಕೋಟಿ ಆಗಿದೆ ಕಂಪನಿಯ ಸಾಲ. ಓಕೆ, ಫೈನಾನ್ಷಿಯಲ್ಸ್ ಕೂಡ ಡೀಸೆಂಟ್ ಇದೆ. ಎಸ್ಪೆಷಲಿ ನಮಗೆ ಇಂಪಾರ್ಟೆಂಟ್ ಆಗಿ ರೆವಿನ್ಯೂ ಅಂಡ್ ಪ್ಯಾಟ್ ಅದು ಗ್ರೋತ್ ಆಗ್ತಾ ಇದೆ, ಅದನ್ನ ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡಬಹುದು. ನಂತರ IPO details ಗೆ ಬಂದ್ರೆ ನಾಳೆ ಓಪನ್ ಆಗುತ್ತೆ, 28 ಜೂನ್ಗೆ ಕ್ಲೋಸ್ ಆಗುತ್ತೆ. Face value ₹10 per share ಇದೆ. ಪ್ರೈಸ್ ಬ್ಯಾಂಡ್ 195ರಿಂದ 207 ಇದೆ. Lot size 72 shares. Total issue size ಬಂದು 171 ಕೋಟಿ. ಅದರಲ್ಲಿ ಫ್ರೆಶ್ ಇಶ್ಯೂ 171 ಕೋಟಿ, ಅಂದ್ರೆ ಯಾವುದೇ OFS ಇಲ್ಲ, ಬರುವಂತ ಎಲ್ಲ ಅಮೌಂಟ್ ಕೂಡ ಕಂಪನಿಗೆ ಹೋಗುತ್ತೆ. ಬುಕ್ ಬಿಲ್ಟ್ ಇಶ್ಯೂ ಇದೆ, NSE BSE ಎರಡರಲ್ಲೂ ಲಿಸ್ಟ್ ಆಗುತ್ತೆ ಕಂಪನಿ. ಹಾಗೆ ರಿಸರ್ವೇಶನ್ ಕೂಡ ನೋಡಬಹುದು. QIB shares more than 50% ಇದೆ, sorry, not more than 50% ಇದೆ. ರಿಟೇಲ್ ಶೇರ್ಸ್ 35% ಇದೆ. ಸೊ ಡಿಸೆಂಟ್ ರಿಸರ್ವೇಶನ್ ಕೂಡ ಇದೆ. ಹಾಗೆ NIಗೆ 15% ಇದೆ. ಅಂದ್ರೆ ನಾವು ಕಂಪನಿಯ IPO ತರ್ತಿರುವಂತಹ ಉದ್ದೇಶವನ್ನ ನೋಡಲಿಲ್ಲ. ಆಬ್ಜೆಕ್ಟ್ಸ್ ಆಫ್ the issue ನೋಡಬಹುದು. Funding for capital expenditure towards the expansion project at Bilaspur plant. ಅಂದ್ರೆ ಬಿಲಾಸ್ಪುರ್ ಪ್ಲಾಂಟ್ ಅನ್ನ ಎಕ್ಸ್ಪಾನ್ಷನ್ ಮಾಡುವಂತ ಪ್ಲಾನ್ ಮಾಡಿದೆ, ಅದಕ್ಕೆ ಫಂಡಿಂಗ್ ನ ಅವಶ್ಯಕತೆ ಇದೆ. ಹಾಗೆ repayment or prepayment of borrowings, ಇದು ಕೂಡ ಒಳ್ಳೆ ಉದ್ದೇಶನೇ.
ನಂತರ capital expenditures towards expansion project, general corporate purpose. ಅಂದ್ರೆ ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಒಳ್ಳೆ ಉದ್ದೇಶವನ್ನು ಇಟ್ಕೊಂಡು ಕಂಪನಿ IPO ತರ್ತಿದೆ. ಕಂಪನಿಯ ಬಿಸ್ನೆಸ್ ಅನ್ನ ಎಕ್ಸ್ಪ್ಯಾಂಡ್ ಮಾಡುವಂತ ಪ್ಲಾನ್ ಇಟ್ಕೊಂಡಿದೆ ಕಂಪನಿ. ಹಾಗಾಗಿ ಒಳ್ಳೆ ಉದ್ದೇಶನೇ ಬಿಸ್ನೆಸ್ ಎಕ್ಸ್ಪ್ಯಾಂಡ್ ಮಾಡೋದು. ನಂತರ ನಾವು ಟೆಂಟೇಟಿವ್ ಶೆಡ್ಯೂಲ್ಗೆ ಬಂದ್ರೆ, ನಾಳೆ ಓಪನ್ ಆಗುತ್ತೆ, ಶುಕ್ರವಾರ ಕ್ಲೋಸ್ ಆಗುತ್ತೆ. ಅಲಾಟ್ಮೆಂಟ್ ಜುಲೈ 1ನೇ ತಾರೀಕಿರುತ್ತೆ. ಹಾಗೆ ರೀಫಂಡ್ಸ್ 2ನೇ ತಾರೀಕಿಂದ ಶುರುವಾಗುತ್ತೆ. ಅಲಾಟ್ ಆದವ್ರಿಗೆ ಜುಲೈ 2ಕ್ಕೆ ಡಿಮ್ಯಾಟ್ ಅಕೌಂಟ್ಗೆ ಶೇರ್ಗಳು ಬಂದ್ಬಿಡುತ್ತೆ. ನಂತರ ಲಿಸ್ಟಿಂಗ್ ಡೇಟ್ ಬಂದು ಜುಲೈ 3 ಇರುತ್ತೆ. ಸೊ ಇದಿಷ್ಟು ಟೆಂಟೇಟಿವ್ ಶೆಡ್ಯೂಲ್. ನಂತರ ರಿಟೇಲ್ ಪೋರ್ಷನ್ ಅಲ್ಲಿ ಮಿನಿಮಮ್ ಒಂದು ಲಾಟ್ 72 ಶೇರ್ಸ್ ₹14,904 ಬೇಕಾಗುತ್ತೆ. ಮ್ಯಾಕ್ಸಿಮಮ್ 13 ಲಾಟ್ ಅಪ್ಲೈ ಮಾಡ್ಬೋದು. ರಿಟೇಲ್ ಪೋರ್ಷನ್ ಅಲ್ಲಿ 936 ಶೇರ್ಸ್ ₹1,93,752 ಬೇಕಾಗುತ್ತೆ. SHNIಲಿ 14ರಿಂದ 67 ಲಾಟ್ವರೆಗೂ ಅಪ್ಲೈ ಮಾಡ್ಬೋದು. ಮ್ಯಾಕ್ಸಿಮಮ್ 9,98,568 ಬೇಕಾಗುತ್ತೆ. BHNIಲಿ 68 ಲಾಟ್ಸ್ 10,13,000 ಬೇಕಾಗುತ್ತೆ. ಸೊ ಇದಿಷ್ಟು ಕಂಪನಿಯ IPO ಬಗ್ಗೆ ಸಂಬಂಧಪಟ್ಟಂತ ಒಂದಷ್ಟು ಬೇಸಿಕ್ ಮಾಹಿತಿ. ಸೊ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಹಾಗೆ ಈಗ ಮೊದಲಿಗೆ ಕೂಡ ಹೇಳಿದೆ, ನಾವು ಯಾವುದೇ IPO ನ ಲಾಂಗ್ ಟರ್ಮ್ಗೆ ಖಂಡಿತ ಪ್ರಿಫರ್ ಮಾಡೋದಿಲ್ಲ. ಆಸ್ ಎ ಶಾರ್ಟ್ ಟರ್ಮ್ ಪ್ರಾಫಿಟ್ಗೆ ಹೋಗೋದಾದ್ರೆ ಎಷ್ಟಕ್ಕೆ ಲಿಸ್ಟ್ ಆಗ್ಬೋದು, ಇದು ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನು ನಾವು ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅನ್ನು ನೋಡಿ ಗೆಸ್ ಮಾಡ್ಬೋದು. ಇದು ಜಸ್ಟ್ ಗೆಸ್ ಆಗಿರುತ್ತೆ ಅಷ್ಟೇ. ಯಾಕಂದ್ರೆ ಪ್ರೀಮಿಯಂ ಚೆನ್ನಾಗಿದೆ ಅಂದ ತಕ್ಷಣ ಚೆನ್ನಾಗೇ ಲಿಸ್ಟ್ ಆಗುತ್ತೆ ಅಂತಲ್ಲ, ಅಥವಾ ಪ್ರೀಮಿಯಂ ಚೆನ್ನಾಗಿಲ್ಲ ಅಂದ ತಕ್ಷಣ ಚೆನ್ನಾಗಿರೋದಿಲ್ಲ ಲಿಸ್ಟಿಂಗ್ ಅಂತ ಅಲ್ಲ. ಇದು ಡಿಪೆಂಡ್ಸ್ ಅಪಾನ್ ಮಾರ್ಕೆಟ್ ಕಂಡೀಷನ್. ಯಾಕಂದ್ರೆ ಇವತ್ತು ಜೂನ್ 25, ಲಿಸ್ಟಿಂಗ್ ಇರೋದು ಜುಲೈ 3ಕ್ಕೆ. ಸೊ ಜುಲೈ 3ವರೆಗೂ ಮಾರ್ಕೆಟ್ ಕಂಡೀಷನ್ ಹೇಗಿರುತ್ತೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗಾದ್ರೆ ಆಸ್ ಆಫ್ now grey market ಅಲ್ಲಿ ಪ್ರೀಮಿಯಂ ಇದೆಯಾ? ನೀವು ಇಲ್ಲಿ ನೋಡಬಹುದು, ₹53 ಪ್ರೀಮಿಯಂ ಟ್ರೇಡ್ ಆಗ್ತಾ ಇದೆ. ಅಂದ್ರೆ ಇಶ್ಯೂ ಪ್ರೈಸ್ ಬಂದು 207 ಪ್ಲಸ್ 53 ಅಂತಂದ್ರೆ 260ಕ್ಕೆ ಲಿಸ್ಟ್ ಆಗುವಂತ ಸಾಧ್ಯತೆಗಳು ಆಸ್ ಆಫ್ now ಕಾಣ್ತಾ ಇದೆ. ಅಂದ್ರೆ ಅರೌಂಡ್ 25% ಲಾಭವನ್ನು ಕೊಡುವಂತ ಸಾಧ್ಯತೆಗಳು ಆಸ್ ಆಫ್ now ಕಾಣ್ತಾ ಇದೆ. ಅಂದ್ರೆ ಇವತ್ತು ಮಾರ್ನಿಂಗ್ ಅಪ್ಡೇಟ್ ಆಗಿರುವಂತ ಪ್ರೀಮಿಯಂ ಇದು. ಇದು ಚೇಂಜ್ ಆಗ್ತಾ ಇರುತ್ತೆ. ಹೇಗೆ ಸ್ಟಾಕ್ ಪ್ರೈಸ್ ಚೇಂಜ್ ಆಗುತ್ತೋ ಅದೇ ರೀತಿ ಇದು ಕೂಡ ಚೇಂಜ್ ಆಗ್ತಾ ಇರುತ್ತೆ. ಹಾಗಾಗಿ ಲಿಸ್ಟಿಂಗ್ ದಿನದವರೆಗೂ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಜೊತೆಗೆ ಲಿಸ್ಟಿಂಗ್ ಕೂಡ ಇಲ್ಲಿ 25% ಇದೆ ಅಥವಾ 30% ಇದೆ ಅಂದ ತಕ್ಷಣ ಅಷ್ಟಕ್ಕೆ ಆಗೋದಿಲ್ಲ, ಅದರ ಆಸುಪಾಸಲ್ಲಿ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಇಲ್ಲಿ ಇದೆ ಅಂದ ತಕ್ಷಣ 100% ಇಷ್ಟಕ್ಕೆ ಲಿಸ್ಟ್ ಆಗುತ್ತೆ ಅಂತ ಅಂದ್ಕೊಳ್ಳೋದು ತಪ್ಪಾಗುತ್ತೆ. ಹಾಗೆ ನಾವು ಒಂದು ಪರ್ಸನಲ್ ಬೌಂಡ್ರಿಯನ್ನು ಹಾಕೊಂಡಿದ್ವಿ IPOಗೆ ಅಪ್ಲೈ ಮಾಡುವಾಗ, ಅಟ್ಲೀಸ್ಟ್ 25% ಪ್ರೀಮಿಯಂ ಇರಬೇಕು ಅಂತ. ಇದಂತೂ ಎಕ್ಸಾಕ್ಟ್ 25% ಪ್ರೀಮಿಯಂ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಸೊ ನಾಳೆ ನೋಡೋಣ ಯಾವ ರೀತಿ ಅಪ್ಡೇಟ್ ಆಗುತ್ತೆ ಇದು ಅಂತ. ಸೊ ನಾಳೆ ಏನಾದರೂ ಜಾಸ್ತಿ ಆದ್ರೆ ಅಥವಾ ನಾಡಿದ್ದು ಕೂಡ ಒಂದ್ಸಲ ಚೆಕ್ ಮಾಡಿ ಡಿಸೈಡ್ ಮಾಡ್ಬೋದು ಅಪ್ಲೈ ಮಾಡ್ಬೋದಾ ಬೇಡವಾ ಅಂತ. ಇನ್ ಕೇಸ್ ನಾಳೆ ಏನಾದರೂ ಕಡಿಮೆ ಆದ್ರೆ, ಸೊ ನಾನಂತೂ ಅಟ್ಲೀಸ್ಟ್ 25% ಅಥವಾ ಅಬೌವ್ 25% ಇದ್ರೆ ಮಾತ್ರ ಅಪ್ಲೈ ಮಾಡ್ತೀನಿ. ಕೆಳಗಡೆ ಇದ್ರೆ ಅಪ್ಲೈ ಮಾಡಕ್ ಹೋಗೋದಿಲ್ಲ. ಹಾಗೆ ತುಂಬಾ ಜನ ಬೇಜಾರು ಕೂಡ ಮಾಡ್ಕೊಳ್ತಾ ಇರ್ತಾರೆ, ಸರ್ ನಾವು ಎಲ್ಲ ಅಪ್ಲೈ ಮಾಡ್ತಾ ಇರ್ತೀವಿ ಎಲ್ಲ IPOಗಳಿಗೂ, ಆದ್ರೆ ಒಂದು ಅಲಾಟ್ ಆಗೋದಿಲ್ಲ ಅಂತ. ಇದು ಪ್ಯೂರ್ಲಿ ಲಕ್ ಬೇಸ್ಡ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಲಾಟ್ರಿ ಬೇಸಿಸ್ ಅಲ್ಲೇ ನಡೆಯೋದು. ರ್ಯಾಂಡಮ್ ಆಗಿ ನಮ್ಮ ಪಾನ್ ನಂಬರ್ ಗಳನ್ನ ಸೆಲೆಕ್ಟ್ ಮಾಡುತ್ತೆ, ಅದಕ್ಕೆ ಅಲರ್ಟ್ ಆಗುತ್ತೆ ಅಷ್ಟೇ. ಇದಕ್ಕೆ ಯಾವುದೇ ರೀತಿಯ ಶಾರ್ಟ್ ಕಟ್ ಇಲ್ಲ. ಬೇರೆ ಯಾವ್ದಾದ್ರು ಟ್ರಿಕ್ ಅನ್ನ ಬಳಸಿದ್ರೆ ಚಾನ್ಸಸ್ ಜಾಸ್ತಿ ಇರುತ್ತಾ ಅಪ್ಲೈ ಮಾಡಿದ್ರೆ ಅಲರ್ಟ್ ಆಗಕ್ಕೆ ಅಂತ ತುಂಬಾ ಜನ ಕೇಳ್ತಾ ಇರ್ತಾರೆ.
ಖಂಡಿತ ಆ ರೀತಿ ಯಾವುದೇ ಟ್ರಿಕ್ ಇಲ್ಲ. ಒಂದೇ ಒಂದು ಟ್ರಿಕ್ ನಾವು ಫಾಲೋ ಮಾಡಬಹುದು ಅಂದ್ರೆ, ಮನೆಯಲ್ಲಿ ಎಷ್ಟು ಜನರ ಡಿಮ್ಯಾಟ್ ಅಕೌಂಟ್ ಇದಾವ ಅವರೆಲ್ಲರ ಅಕೌಂಟ್ ಅಲ್ಲಿ ಒಂದೊಂದು ಲಾಟ್ ಅಪ್ಲೈ ಮಾಡೋದು ಬೆಟರ್. ಅದೊಂದು ಟ್ರಿಕ್ ಅನ್ನ ಬಳಸಬಹುದು. ಅಟ್ಲೀಸ್ಟ್ ಯಾರಿಗಾದ್ರೂ ಒಬ್ರಿಗೆ ಅಲಾಟ್ ಆದ್ರೂ ಆಗ್ಬೋದು, ಅಥವಾ ಎಲ್ರಿಗೂ ಆಗದೇನೂ ಇರಬಹುದು. ಬಟ್ ಆ ರೀತಿ ಟ್ರೈ ಮಾಡಬಹುದು ಅಷ್ಟೇ. ಅದನ್ನ ಬಿಟ್ರೆ ಇನ್ಯಾವುದೇ ಶಾರ್ಟ್ ಕಟ್ ಖಂಡಿತ ಇಲ್ಲ. ಪ್ಯೂರ್ಲಿ ಲಕ್ ಅಂತಾನೆ ಹೇಳ್ಬೋದು ಅಲಾಟ್ ಆಗೋದು ಬಿಡೋದು. ಆಸ್ ಆಫ್ now 25% ಇದೆ. ನಾಳೆ ಒಂದ್ಸಲ ನೋಡಿ ಇದು ಎಷ್ಟು ಚೇಂಜಸ್ ಆಗಿರುತ್ತೆ ಅಂತ. ಜಾಸ್ತಿ ಆಗಿದ್ರೆ ಖಂಡಿತ ಇನ್ನೂ ಒಳ್ಳೆ ನ್ಯೂಸ್ ಆಗುತ್ತೆ. ಕಡಿಮೆ ಆಗಿದ್ರೆ ಅಗೇನ್ ಸ್ವಲ್ಪ ಅವಾಯ್ಡ್ ಮಾಡ್ಬೇಕಾಗುತ್ತೆ. ನಾಳೆ ನಾಡಿದ್ದು ಕೂಡ ಒಂದ್ಸಲ ಚೆಕ್ ಮಾಡಿದ್ರೆ ನಾಡಿದ್ದು ಡಿಸೈಡ್ ಮಾಡ್ಬೋದು ಇಂಟ್ರೆಸ್ಟ್ ಇದ್ರೆ, ಅಥವಾ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡ್ಬೋದು. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.